ಒಂದು ಮಾತಲ್ಲಿ ಹೇಳಬೇಕಂತಂದರೆ, ಯಶಸ್ಸು ಏನಿದೆ, ಸಕ್ಸಸ್, ನಾವು ಮಾಡುವ ಸಾಂದರ್ಭಿಕ ಕಾರ್ಯಗಳಿಂದ ಬರೋದಲ್ಲ, ಅದು ತಾವು ಮಾಡಬೇಕಾದಂಥ ಅಕುಂಠಿತ ಕಾರ್ಯದೀಕ್ಷೆಯಿಂದ ಮಾತ್ರ ಸುಸಾಧ್ಯ. ಇದು ಶ್ರೀ ರಾಜೇಶ್ ಆರ್ ಶೆಟ್ಟಿ ಅವರ ನಿನಾದವಾಗಿದೆ. 2.5 ದಶಕಗಳ ಹಿಂದೆ ಶಂಕರ್ ಎಲೆಕ್ಟ್ರಿಕಲ್ಸ್ ಕೇವಲ ಒಂದು ಪುಟ್ಟ ಸಣ್ಣ ಕಂಪನಿ. ಆದರೆ ಇವತ್ತು ವಾಮನ ತ್ರಿವಿಕ್ರಮನಾದಂತೆ ಅತಿ ಎತ್ತರಕ್ಕೆ ಬೆಳೆದು ನಮ್ಮ ದೇಶದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಒಂದಾಗಿ ರಾರಾಜಿಸುತ್ತದೆ. ಅಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರವಾಗಿದೆ. ಕೋವಿಡ್-19 ಸಮಯದಲ್ಲಿ ಭಯಾನಕ ಮತ್ತು ಸಂಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಅವರು ತೋರಿದ ದಾತೃತ್ವ ಬಹುಶಃ ಪ್ರಶಂಸನೀಯ. The entire lighting system which you are witnessing to our Mutt is designed by Mr. Shetty garu. It has a plenty of icons, colors and patterns and has related lighting experience applications like never before. ಇನ್ನೊಂದು ವಿಷಯ ಮಾತ್ರ ತಮ್ಮ ಮುಂದೆ ಹೇಳಿ ನಾನು ಈ ಸಂಕ್ಷಿಪ್ತವನ್ನು ಮುಗಿಸ್ತೇನೆ. ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರಾಗಿ ಶ್ರೀ ರಾಯರಲ್ಲಿ ನಿರಂತರ ಸೇವೆ ಮಾಡಿದಕ್ಕೆ ಇತ್ತೀಚೆಗಷ್ಟೇ ಅಯೋಧ್ಯೆಯಲ್ಲಿ ನಭೂತೋ ಎಂಬ ರೀತಿಯಲ್ಲಿ ನಿರ್ಮಾಣವಾಗ್ತಿರುವಂಥ ಅಯೋಧ್ಯದ ಶ್ರೀರಾಮ ಮಂದಿರಕ್ಕೆ total complete electrification work order ಅವರಿಗೆ ಸಂಪ್ರಾಪ್ತವಾಗಿದೆ. ಅಂಥ ಒಂದು ಸಾಮಾಜಿಕ ಕಳವಳಿ ಇರೋಂಥವ್ರಿಗೆ ಇದೊಂದು ಕೊಟ್ಟಂಥ ರಾಯರ ಒಂದು ಪ್ರಸಾದ ಅಂತೇಳಿ ಹೇಳುತ್ತಾ,
ನಮಗೆ ಅತ್ಯಂತ ಪ್ರೀತಿ ಪಾತ್ರರು ನಮ್ಮವರೇ ಆದಂತಹ ಕನ್ನಡಿಗರಾದ ರಾಜೇಶ್ ಶೆಟ್ಟಿಯವರು. ಇವತ್ತು Mantralaya ಕ್ಕೆ ಬಂದಂತಹ ಪ್ರತಿಯೊಬ್ಬ ಭಕ್ತರು ತುಂಬ ಅಚ್ಚರಿಯನ್ನು, ಆಶ್ಚರ್ಯವನ್ನು, ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೆ ಮುಖ್ಯ ಕಾರಣರು ನಮ್ಮ ರಾಜೇಶ್ ಶೆಟ್ಟಿಯವರು. ಇದೇನು ನೂತನವಾಗಿ ಕಾರಿಡಾರ್ ನಿರ್ಮಾಣವಾಗಿದೆ, ಇದಕ್ಕೆ ಎಲ್ಲ ವಿದ್ಯುತ್ ದೀಪದ ಅಲಂಕಾರ, ಮಠದ ಮುಖ್ಯ ಕಟ್ಟಡಕ್ಕೆ ವಿವಿಧ ಬಣ್ಣದ ದೀಪದ ಅಲಂಕಾರ, ಇದು 360 ಕಲರ್ಸ್ ರೊಟೇಟ್ ಆಗ್ತಾ ಇರುತ್ತೆ, ಕಂಪ್ಯೂಟರೈಸ್ಡ್ ಪ್ರೋಗ್ರಾಮ್. ಇದನ್ನೆಲ್ಲವನ್ನು ಕೂಡ ಬಹುಕೋಟಿ ಮೌಲ್ಯದ ಈ ವಿದ್ಯುತ್ ದೀಪಾಲಂಕಾರವನ್ನು ತಮ್ಮ ತಾಯಿ, ತಮ್ಮ ಕುಟುಂಬದ ಅಪೇಕ್ಷೆ ಮೇರೆಗೆ ಉಚಿತವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಒಂದು ಮಹಾದಾನಿಗಳು ನಮ್ಮ ರಾಜೇಶ್ ಶೆಟ್ಟಿಯವರು. ಇವರ ರಾಯರ ಸೇವೆಯನ್ನು ಕಂಡು ರಾಘವೇಂದ್ರ ಸ್ವಾಮಿಗಳವರ ಆರಾಧ್ಯ ಮೂರ್ತಿಯಾದಂತಹ ಅಯೋಧ್ಯಾಧಿಪತಿ ಸೀತಾಪತಿ ಶ್ರೀಮನ್ ಮೂಲರಾಮಚಂದ್ರ ದೇವರು ನಮ್ಮ ಸಮಸ್ತ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಇಡೀ ದೇಶ ಯಾವ ಒಂದು ಜನ್ಮಭೂಮಿಯ ಕಡೆಗೆ ತಿರುಗಿ ನೋಡ್ತಾ ಇದೆ, ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮನ ಮಂದಿರದ ನಿರ್ಮಾಣಕ್ಕೋಸ್ಕರವಾಗಿ ಕಾತರವಾಗಿದೆ. ಅಂತಹ ಭವ್ಯ ಮಂದಿರದ ವಿದ್ಯುತ್ ದೀಪಾಲಂಕರಣ ಕಾರ್ಯಕ್ರಮವನ್ನು ಉತ್ತರ ಪ್ರದೇಶಿನ ಸರ್ಕಾರ, ಅದೇ ರೀತಿಯಾಗಿ ರಾಮ ಜನ್ಮಭೂಮಿ ಟ್ರಸ್ಟ್ ನಮ್ಮ ಕರ್ನಾಟಕದವರಿಗೆ, ಈ ಸೌತಿನವರಿಗೆ ಆ ಸೇವೆಯನ್ನು, ಆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅದು ನಮ್ಮ ಶಂಕರ್ ಎಲೆಕ್ಟ್ರಿಕಲ್ಸ್ ಬೆಂಗಳೂರು, RajeshShetty ಅವರ ನೇತೃತ್ವದ ಈ ಸಂಸ್ಥೆಗೆ ಅವರು ಅಲ್ಲಿಯೂ ಕೂಡ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ತುಂಬ ಸರಳದವರು. ನಾವು ರಾತ್ರಿ 12ಕ್ಕೆ ನೆನೆಸಿ ರಾಜೇಶ್ ಇಂಥದ್ದು ಆಗಬೇಕು ಅಂದರೆ ಬೆಳಗಾಗದ್ರಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿಸ್ತಾರೆ. ಅಷ್ಟು ಮಠಕ್ಕೆ ತಮ್ಮನ್ನು ತಾವು ತಮ್ಮ ಸಮರ್ಪಿಸಿಕೊಂಡಂಥ ಅವರು RajeshShetty ಅವರು. ಅದೇ ರೀತಿಯಾಗಿ ಅವರ ಮಾತೃಶ್ರೀಯವರು, ಅದೇ ರೀತಿಯಾಗಿ ಅವರ ಶ್ರೀಮತಿಯಾದಂತಹ ಅಪರ್ಣ ಅವರೆಲ್ಲರೂ ಕೂಡ ಮಠಕ್ಕೆ ತುಂಬ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಕುಟುಂಬವನ್ನು ಅಭಿನಂದಿಸಿ, ಆಶೀರ್ವದಿಸಿ ಅವರನ್ನು ಸನ್ಮಾನಿಸಲು ನಮಗೆ ಬಹಳ ಸಂತೋಷವಾಗ್ತಾ ಇದೆ.
Shri Rajesh R Shetty, Jagadguru Sriman Madhvacharya Moola Mahasamsthanam, Sri Raghavendra Swami Math, Mantralayam. In the revered assembly of dignitaries and the devotees of Sri Rayaru, Peethadipati Sri Sri Subudhendra Tirtha Swamiji immensely pleased to present the certificate to honor Sri Rajesh R. Shetty. Success does not come what you do occasionally. It comes from what you do consistently, is the slogan of Mr. Shetty. Just 2.5 decades ago, it was only a small Shankar Electricals, but today it has grown up as one of the best electrical contracting companies in the nation. Besides, his social service are also remarkable. Initiatives taken by him during COVID-19 crisis were unmatchable. He is a staunch devotee of Sri Raghavendra Swamiji. The entire lighting system to our Srimat is designed by Mr. Shetty. It has plenty of icons, colors and patterns, created lighting experience applications like never before. In recognition of his meritorious service in the electrical domain, this honor is conferred on this auspicious occasion of Sri Raghavendra Guru Vaibhavotsava 2023. We pray our Upasya Murthy Sriman Moola Raghupati Vedavyasaru and Sri Rayaru to share their choicest blessings on him and his family members. Iti Narayana ಸ್ಮರಣೆಗಳು. RajeshShetty ಅವರು ಒಂದೆರಡು ಮಾತುಗಳನ್ನು ಮಾತಾಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ.
ಶ್ರೀ ಗುರುಭ್ಯೋ ನಮಃ. ನಾನು ನಂಬಿರುವ ತಾಯಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಆಶೀರ್ವಾದ ಬೇಡುತ್ತಾ, ಶ್ರೀ ಗುರು ರಾಯರ ಸ್ಮರಿಸುತ್ತಾ, ಅವರ ಆಶೀರ್ವಾದದೊಂದಿಗೆ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಶ್ರೀಪಾದಂಗಳ ಆಶೀರ್ವಾದ ಬೇಡುತ್ತಾ, ಇವತ್ತಿನ ಈ ಅತಿ ಶ್ರೇಷ್ಠ ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ ಸಮಾರಂಭ ನನಗೂ ಭಾಗಿ ಆಗುವ ಸೌಭಾಗ್ಯ ಕರುಣಿಸಿರುವ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಶ್ರೀಪಾದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳು. ಇವತ್ತಿನ ಈ ಗುರು ವೈಭವ ಸಮಾರಂಭದಲ್ಲಿ ರಾಯರ ಪ್ರಸಾದ ರೂಪವಾದ ಗುರುವೈಭವೋತ್ಸವ ಪ್ರಶಸ್ತಿ ನನ್ನ ಆಯ್ಕೆ ಮಾಡಿದ್ದು, ಇದು ನನ್ನ ಬದುಕಿಗೆ ಒಂದು ದೊಡ್ಡ ಗೌರವ ಪ್ರಸಾದ ಎಂದು ಸ್ವೀಕರಿಸುತ್ತೇನೆ. ಹಾಗೆ ಫಲಾಪೇಕ್ಷೆ ಇಲ್ಲದೆ ಮಾಡುವ ಕೆಲಸ ಭಗವಂತನಿಗೆ ಸಲ್ಲುತ್ತದೆ. ಆದರೆ ಫಲವನ್ನು ಭಗವಂತ ಯಾವುದೇ ರೂಪದಲ್ಲಿ ನಮಗೆ ಖಂಡಿತವಾಗಿ ನೀಡುತ್ತಾನೆ. ಹಾಗೆ ನಮ್ಮ ಸಂಸ್ಥೆ Shankar Electrical Services India Limited ಅಯೋಧ್ಯೆಯ ರಾಮ ಜನ್ಮಭೂಮಿಯ ನಿರ್ಮಾಣವಾಗುತ್ತಿರುವ ರಾಮದೇವರ ಸನ್ನಿಧಿಯಲ್ಲಿ ಕಂಪ್ಲೀಟ್ ಎಲೆಕ್ಟ್ರಿಕಲ್ ಪ್ರಾಜೆಕ್ಟ್ ಕೆಲಸ ಮಾಡುವ ಸೌಭಾಗ್ಯ ನನಗೆ ದೊರಕ್ತಿದೆ. ಇದೇ ರೀತಿ ಮುಂದೆ ಕೂಡ ಇನ್ನಷ್ಟು ಸತ್ಕಾರ್ಯ ಮಾಡುವ ಭಾಗ್ಯ ಸಿಗಲಿ ಎಂದು ಭಗವಂತನಲ್ಲಿ ಸದಾ ಬೇಡಿಕೊಳ್ಳುತ್ತೇನೆ. ಇದರೊಂದಿಗೆ ರಾಯರ ಸನ್ನಿಧಿಯಲ್ಲಿ ಹಾಗೂ ಸಾಮಾಜಿಕವಾಗಿ ಇನ್ನಷ್ಟು ಸೇವೆ ಮಾಡುವ ಭಾಗ್ಯ ಕರುಣಿಸಿ ಎಂದು ಬೇಡುತ್ತಾ, ಇನ್ನೊಮ್ಮೆ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಶ್ರೀಪಾದಂಗಳ ಪಾದಕ್ಕೆ ವಂದಿಸುತ್ತಾ, Mantralaya ದ ಮಠದ ಆಡಳಿತ ಮಂಡಳಿ ಸರ್ವರಿಗೂ ನನ್ನ ತುಂಬ ಹೃದಯದ ಕೃತಜ್ಞತೆಗಳು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ. ಜೈ ಶ್ರೀರಾಮ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.